Guys, welcome to my mini vlog. ಈ ವ್ಲಾಗ್ ಏನಂದರೆ, ನಾವು DMARTಗೆ ಹೋಗಿ ಬಂದಿದ್ವಿ. ಅದಕ್ಕೆ ಏನೇನು ಶಾಪಿಂಗ್ ಮಾಡಿದ್ವಿ ಅಂತ ನಿಮಗೆ ತೋರಿಸೋಣ ಅಂತ ನಾನು ಈ ವ್ಲಾಗ್ ಮಾಡ್ತಾ ಇರೋದು. ಆಲ್ರೆಡಿ ಒಂದು ವ್ಲಾಗ್ ಮಾಡಿದ್ದೀನಿ, ಬಟ್ ಇನ್ನೂ ಅಪ್ಲೋಡ್ ಮಾಡಿಲ್ಲ. ಎಡಿಟ್ ಮಾಡೋದಕ್ಕೆ ಟೈಮ್ ಬೇಕಲ್ಲ, ಎಡಿಟ್ ಮಾಡಿ ಅದನ್ನು ಹಾಕ್ತೀನಿ. ಹಾಗೆ ನಾನು DMart ಅಂದರೆ ಅಮ್ಮ ಜೊತೆ ಹೋಗಿದ್ದೆ, ಅಲ್ಲಿ ಏನೇನು ತೊಗೊಬಂದ್ವಿ ಅಂತಲೂ ತೋರಿಸ್ತೀನಿ. ಹಾಗೆ ಗಿರಿಯಾಸ್ಗೆ ಹೋಗಿ ಅಮ್ಮ ಮೈಕ್ರೋ ಓವನ್ ಬೇಕು ಅಂತಲೂ ಕೇಳ್ತಾಯಿದ್ರು. ಮೈಕ್ರೋ ಓವನ್ನು ತೊಗೊಬಂದಿದ್ದೀವಿ. ಈಗಿದೆ, ಬಟ್ ನಾಳೆ ರೆಡಿ ಮಾಡೋದಕ್ಕೆ ಬರ್ತಾರಲ್ಲ, ಆವಾಗ ನಾನು ಅದನ್ನು ವೀಡಿಯೋ ಮಾಡಿ ನಿಮ್ಗೆ ಹಾಕ್ತೀನಿ. ಇವಾಗ ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಸಮಥಿಂಗ್ ಬಿಲ್ 7000 ಆಗಿದೆ ಗೈಸ್. DMartಲ್ಲಿ ಏನಾನು ಇದ್ದರೆ ಬೈ ಒನ್ ಗೆಟ್ ಒನ್ ಫ್ರೀನ ನೋಡ್ಕೊಂಡು ತೊಗೊಳ್ಳಿ, ಎಲ್ಲದಕ್ಕೂ ಬಿಲ್ ಹಾಕ್ತಾರೆ. ಬನ್ನಿ, ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಕರಾಚೀಸ್ ಚಾಯ್ ಬಿಸ್ಕೆಟ್, ಇದು ಸಮಥಿಂಗ್ ಎಷ್ಟಂದರೆ 180 ಇದೆ. Buy one get one free ಇತ್ತು, ಬಟ್ ಎರಡಕ್ಕೂ ಅವರು ಇದು ಬಿಲ್ ಹಾಕಿದ್ದಾರೆ. ಬಟ್ ಈ ಬಿಸ್ಕೆಟ್ಸ್ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಮೈ ಮಮ್ಮೀಸ್ ಫೇವ್ರೇಟ್ ಬಿಸ್ಕೆಟ್ ಇದು. And this is my father's favourite biscuit, ನ್ಯೂಟ್ರಿಷಿಯನ್ದು. ಇದು ರೇಟ್ ನನಗೆ ಗೊತ್ತಿಲ್ಲ ಎಷ್ಟಿದೆ ಅಂತ, ನಾನು ನೋಡ್ಬಿಟ್ಟು ಹೇಳ್ತೀನಿ. ಬಟ್ ಇದು ತುಂಬಾ ಚೆನ್ನಾಗಿದೆ ಗಾಯ್ಸ್. ನೋಡಿ, ನನ್ನ ತಂಗಿ ಏನು ಅವತಾರ ಮಾಡ್ತಾ ಇದ್ದಾಳೆ.
Hi guys.
And my mom, mom say hi.
నైటీలా
ಅವ್ರ ವೀಡಿಯೋಸ್ ಜಾಸ್ತಿ ಬರೋದಿಲ್ಲ.
శ్రావణి దాన్ని తిని పెట్టేకాయలు కదా.
And this Pure Magic Chocos, it's my favourite biscuit.
చీరలు చెట్టు దాని తినకన్నా తోసింది.
ಇದು buy one get one free ಇತ್ತು. 24 ಕುಕ್ಕೀಸ್ ಇರುತ್ತೆ ಅದು. ಇದು ತುಂಬಾ ಚೆನ್ನಾಗಿದೆ. ಆ್ಯಂಡ್ ಸೇಮ್ ಹೇಳೋದಲ್ಲ, buy one get one free ಇದು. ಆ್ಯಂಡ್ then next, ತುಂಬಾ ತೂಕ ಇದೆ ಇದು. ಏರಲ್ ಮ್ಯಾಟಿಕ್ ಲಿಕ್ವಿಡ್ ಫ್ರೆಂಡೋದು. ನೀವು ಯಾವ ಲಿಕ್ವಿಡು ಯೂಸ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಇದು 4 kg something 47 ಇರುತ್ತೆ ಅನಿಸುತ್ತೆ ಕದಮ್ಮ, 47 ಇದು. ಇದು ಹೇಳದ್ನಲ್ಲ ಬಿಸ್ಕೆಟ್ ಸೇಮ್ ಅದೇ ಥರದ್ದು ಅಂತ, ಅದೇ ಇದು. ಇದೆಲ್ಲ ಏನಿಟ್ಟಮ್ಮ ಇದು?
ಗೋಧಿ ಹಿಟ್ಟು.
ಸಾರಿ, ನನಗೆ ಹೆಸ್ರುಗಳು ಅಷ್ಟೊಂದು ಗೊತ್ತಾಗಲ್ಲ. ಗೋಧಿ ಹಿಟ್ಟು, ಆ್ಯಂಡ್ ಬಾಸುಮತಿ ಅಕ್ಕಿ 1 kg. Mistakes ಇದೆ, ಪರವಾಗಿಲ್ಲ ಕೊಳ್ಳಿ, ನಂಗೆ ಹಾಗೆ ಬರೋದು. ಸಕ್ಕರೆ 2 kg bag ತೊಗೊಂಡಿದ್ದಾರೆ ಅಮ್ಮ. ಆ್ಯಂಡ್ it's a soft touch, ಹೊಸ್ದಾಗಿ ಬಂದಿರೋದು ಅನಿಸುತ್ತೆ, ನಾವು ಇವಾಗಲೇ ತೊಗೊಂಡಿರೋದು. ಸೇಮ್ ಇದು buy one get one free ಇದೆ, ಬಟ್ ಭಲೆ ಮೋಸ ಗೈಸ್ DMartಲ್ಲಿ.
DMart ఎవరైనా వీడియోస్ చూడాలా.
ಆ್ಯಂಡ್ this, ಇದು ಮನೆ ಉಜ್ಜೋದಕ್ಕೆ ನಾವು ಲಿಕ್ವಿಡ್ನ ಯೂಸ್ ಮಾಡ್ತೀವಲ್ಲ, ಅದು ನಿಮ್ಲಿ. ಇದು same buy one get one free 407 ಇತ್ತು, ಬಟ್ ಎರಡಕ್ಕೂ ಬಿಲ್ ಹಾಕಿದ್ದಾರೆ. ದಿಸ್.
ಇದು ಗೋಧಿ ಹಿಟ್ಟು ಅನಿಸುತ್ತೆ, ಗೋಧಿ. ನನ್ನ ತಂಗಿ ನಾನು ಮಾತಾಡ್ತಿದ್ದೆ ನಗಿತಿದ್ದಾಳೆ, ನಿಮ್ಗೆ ಮಾತಾಡೋದಕ್ಕೆ ಬರಲ್ಲ ಅಂತ. ಇದು ಸಾರು ಹಾಕ್ತೀವಲ್ಲ ಆ ಬೇಳೆ, ಓಪನ್ ಆಗಿಬಿಟ್ಟಿದೆ, ಕವರ್ಗಳೇ ಚೆನ್ನಾಗಿಲ್ಲ. ಆ್ಯಂಡ್ this ಇದು ಪಾತ್ರೆ ತೊಳೆಯೋ ಲಿಕ್ವಿಡು. ನಮ್ಮಮ್ಮ ನೀನು ಸೋಪಾರೆ ಎಲ್ಲ ಸಂಗಂಗೆ ಬಿಡ್ತೀಯ, ಅದಕ್ಕೆ ಲಿಕ್ವಿಡ್ ತಗೋ ಅಂತ ಲಿಕ್ವಿಡ್ ಇಸ್ಕೊಟ್ಟಿದ್ದಾರೆ. ದಿಸ್ ಹೆಸರು ಗೊತ್ತಿಲ್ಲ ನನಗೆ. ಏನಮ್ಮ ಇದು? ಕಡಲೆಕಾಳು. ಆ್ಯಂಡ್ this is Domex. ಇದು ತುಂಬಾ ಚೆನ್ನಾಗಿದೆ ಗಾಯ್ಸ್. ಯಾರಾದರೂ ತೊಗೋತೀರಾ ಅಂದರೆ ಇಂಥದ್ದನ್ನು ತೊಗೊಳ್ಳಿ. ಇದು ಗ್ರೀನ್ ಆ್ಯಂಡ್ ಬ್ಲೂ ಎರಡರಲ್ಲೂ ಬರುತ್ತೆ. ವಾಶ್ ಅಂತೂ ತುಂಬಾ ಚೆನ್ನಾಗಾಗುತ್ತೆ. ಆ್ಯಂಡ್ this ಜೀರಿಗೆ. ನನ್ನ ತಂಗಿ OX pen ಬೇಕು ಅಂತ ಬಾಲ್ ಪೆನ್ ತೊಗೊಂಡ್ಲು, ಚೆನ್ನಾಗಿದೆಯಂತೆ. This biryani masala, buy one get one free ಇದೆ. ಆ್ಯಂಡ್ ಲಿಪ್ಟನ್ ಗ್ರೀನ್ ಟೀ, ನಾನು ಹೇಳಿದ್ನಲ್ಲ ಇದು ವೈಟ್ ಲಾಸ್ಗೆ ಕುಡಿತಿದ್ದೀನಿ ಅಂತ. ನಾನು ವೈಟ್ ಲಾಸ್ ವೀಡಿಯೋ ನಾನು ನಿಮಗೆ ಹಾಕಿದ್ದೆ, ತುಂಬಾ ಚೆನ್ನಾಗಿ ವರ್ಕೌಟ್ ಆಗ್ತಿದೆ ಅದು. ನಾನು ಹೇಗೆ ಹೇಗೆ ಡಯಟ್ ಮಾಡ್ತೀನಿ ಅಂತ ನಿಮಗೆ ವೀಡಿಯೋ ಮಾಡಿ ಹಾಕ್ತೀನಿ, ಅದನ್ನು ನೋಡ್ತೀರಿ. ಲಿಪ್ಟನ್ ಗ್ರೀನ್ ಟೀ ಮೈನಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ಕುಡೀರಿ. ಆ್ಯಂಡ್ ನಮ್ಮಮ್ಮ ಒಂದು ತಂದಿರೋ ಗಾಯ್ಸ್, ಇದು ಗಂದಿಗೆ ಅಂಗಡಿಯಲ್ಲಿ ಬಾದಾಮ್ ಪಿಸಿನ್ ಅಂತ ಸಿಕ್ಕುತ್ತೆ. ಅದೇ ಇವಾಗ ವೈರಲ್ ಆಗಿದೆಯಲ್ಲ ವೀಡಿಯೋ, ನೀರಲ್ಲಿ ಹಾಕಿದ ತಕ್ಷಣ ಒಂದು half an hour 1 hour ಬಿಟ್ಟರೆ ಸಮಥಿಂಗ್ ಜೆಲ್ಲಿ ಜೆಲ್ಲಿ ಥರ ಆಗಿರುತ್ತೆ. ಅದು ಅಷ್ಟೇ ವೈಟ್ ಲಾಸ್ಗೆ, ಬಾಡಿ ಹೀಟ್ ಕಡಿಮೆ ಮಾಡುತ್ತೆ ಮತ್ತು ಹೃದಯಕ್ಕೂ ಒಳ್ಳೆಯದು. ಅದು ಚೆನ್ನಾಗಿದೆ. ಸಮಥಿಂಗ್ ರೇಟ್ ಕಡಿಮೆನೇ ಇದೆ, ಬಟ್ ಅಮೆಝಾನಲ್ಲಂತೂ ರೇಟ್ಸ್ ಜಾಸ್ತಿನೇ ಇದೆ. ಗಂದಿಗೆ ಅಂಗಡಿಯಲ್ಲಿ ಹೋಗಿ ಕೇಳಿದ್ರೆ ನಿಮಗೆ ಕಾಲು KG 100 gram ಆ ಥರ ಸಿಗುತ್ತೆ. ಇಂಗ್ವ ಯಾರ್ಯಾರು ಯೂಸ್ ಮಾಡ್ತೀರಂತ ಹೇಳಿ, ನಮ್ಮಮ್ಮ ಯಾವಾಗಲೂ ಯೂಸ್ ಮಾಡ್ತಾರೆ. ಆ್ಯಂಡ್ this Faima soaps, ನಾವು ಯಾವಾಗಲೂ ಇದೇ ತುಂಬ ಜಾಸ್ತಿ ಯೂಸ್ ಮಾಡೋದು. ಚೆನ್ನಾಗಿದೆ, ಚೆನ್ನಾಗಿರೋದಕ್ಕೆ ನಾನು ನಿಮಗೆ ಇದನ್ನು ತೋರಿಸ್ತಾ ಇರೋದು. ತುಂಬಾ ಚೆನ್ನಾಗಿದೆ. ನನ್ನ ತಂಗಿ ಗೇಲಿ ಮಾಡ್ತಾಳೆ ನಿನಗೆ ಮಾಡೋದಕ್ಕೆ ಬರಲ್ಲ ಅಂತ. ಆ್ಯಂಡ್ ಇದು ಚೆನ್ನಾಗಿದೆ, buy 4 get 1 free ಅಂತೆ, ಬಟ್ ನಮ್ಗೊಂದು ಪ್ಯಾಕೆಟ್ ಸಾಕು. 1 2 3 4 5 ಅಂದರೆ pink, green, white, purple and orange flavours ಚೆನ್ನಾಗಿದೆ. ಕೊಳ್ಳಂತೂ ತುಂಬಾ ಚೆನ್ನಾಗಿ ಹೋಗುತ್ತೆ. ಆ್ಯಂಡ್ this ಉದ್ದಿನ ಬೇಳೆ ಎಷ್ಟೆಷ್ಟು ಕೆಜಿ ತೊಗೊಂಡವ್ರೆ ಅಂತ ನಮ್ಗೆ ಗೊತ್ತಿಲ್ಲ. ಇದು ಕಡಲೆಬೇಳೆ, ಕಡಲೆಬೇಳೆ ಅಲ್ಲ, ಕಡಲೆಬೇಳೆನಾ? ಕಡಲೆಬೇಳೆ.
ಹಾಂ.
ಆ್ಯಂಡ್ it is mirchi powder. ಇದು ಮಿರ್ಚಿ ಪೌಡರ್. ಇದು ಏನು ಬೇಳೆ?
ಹೆಸರು ಹೆಸರು ಕಾಳು.
ಹಾಂ, ಹೆಸರು ಕಾಳು, ಮೂಂಗ್ ದಾಲ್ ಅಂತಾರಲ್ಲ ಅದು. ಆ್ಯಂಡ್ this is ಬಟಾಣಿ ಪ್ಯಾಕೆಟ್, ಹಾಫ್ ಕೆಜಿದು. ನಮ್ಮಪ್ಪ ಸೀಸರ್ ಬೇಕು ಅಂತ ಸೀಸರ್ ತೊಗೊಂಡು.
ಇದು ಕಟ್ ಮಾಡ್ಬೇಕು.
Is this chana masala, chana masala 1 kg packet. And is this Domex, ಅಂದರೆ ಹಾರ್ಪಿಕ್. ಇದೇನಕ್ಕೆ ಯೂಸ್ ಮಾಡ್ತಾರೆ ಅಂತ ನಿಮ್ಗೆ ಗೊತ್ತು. Popcorn ₹31 guys. ಹಾಂ, ಇದು ಪ್ರೆಸ್ಸಿಂಗಲ್ಲಿ ಹಾಕೋದಂತೆ ನೋಡಿ, ಚೆನ್ನಾಗಿದೆ.
ಕ್ರೀಮ್ ಬರುತ್ತೆ.
Is this chicken masala, pepper powder, green tea guys. ಒಂದೊಂದು ಸರಿಗೆ ಒಂದೊಂದು ಸರಿ ತೊಗೊಬರ್ತಾಳೆ.
Green tea ಅಲ್ಲ ಕಣೆ.
ಸಾರಿ, ಗ್ರೀನ್ ಟೀ ಅಲ್ಲ, ಟೀ ಪೌಡರ್ ರೆಡ್ ಲೇಬಲ್. ನನ್ನ ತಂಗಿ ಒಂದೊಂದು ಸರಿಗೆ ಒಂದೊಂದು ತೊಗೋತಾಳೆ, ಯಾವುದು ಕರೆಕ್ಟಾಗಿ ತೊಗೊಳೋದೇ ಇಲ್ಲ.
ಗಾಯ್ಸ್, ಇವ್ರಿಗೆ ಮಾತಾಡಕ್ ಬರಲ್ಲ, ಬೇಜಾರ್ ಮಾಡ್ಕೋಬೇಡಿ ಗಾಯ್ಸ್.
ಅವಳಿಗೆ ಬರಲ್ಲ ಬಿಡಿ. ರೆಡ್ ಡಾಬರ್ ಪೇಸ್ಟ್.
ಮೈನ್ ಅದು ಹಾಕ್ಬೇಕು.
ಹಾಂ.
ಅದು ಪ್ಯಾಕೆಟ್.
ಪಾಕೆಟಾ?
ಹಾಂ, ಬ್ಯಾಗ್ಲ ಒಂಚೂರು ಗ್ರೀನ್ ಕಲರ್.
ಅದು చూపించే చూపిస్తాను. ಚಿಕನ್ ಮಸಾಲ ಹೇಳಿದ್ನಲ್ಲ, ಬೈ ಒನ್ ಗೆಟ್ ಯಾವಾಗಿಂದ ಅದನ್ನೇ ತೋರಿಸ್ತೀನಿ. ಆ್ಯಂಡ್ ಗರಂ ಮಸಾಲ ಸೇಮ್. ಇದು ಬಿರಿಯಾನಿ ಮಸಾಲ. ಮೇಡಿ ಮಿಕ್ಸ್ ಸೋಪ್ ನನಗೆ, ನಾನು ಮಾತ್ರನೇ ಸಪ್ರೇಟಾಗಿ ಯೂಸ್ ಮಾಡೋದು.
ಅದೇ ಸೋಪ್ ಬಾಕ್ಸ್ ಬೇರೆ.
ಕಾಫಿ ಪೌಡರ್ ಡಬ್ಬ. ಇದು ತುಂಬಾನೇ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಗಾಯ್ಸ್. ಇದನ್ನ ಯಾರನ್ನ ಯೂಸ್ ಮಾಡ್ತೀರಂದ್ರೆ ಮಾಡಿ. ಆಫರ್ ಇದ್ದಿಲ್ಲ. ಇದರ ರೇಟು 540 ಇದೆ. ಆ್ಯಂಡ್ this almond oil, ಯಾರ್ಯಾರು ಯೂಸ್ ಮಾಡ್ತೀರಂತ ಕಮೆಂಟ್ ಮಾಡಿ. ನಾನಂತೂ ಈ ನಡುವೆ ಇದೇ ಯೂಸ್ ಮಾಡೋದು. ₹315. ಚಿಕ್ಕದು ದೊಡ್ಡದು ಎರಡು ಕೊಡ್ತಾರೆ. ನಮ್ಮಪ್ಪ ಜಂಡು ಬಾಮ್ ಬೇಕು ಅಂತ ತೊಗೊಂಡ್ರು ಕೈ ಕಾಲು.
ಬಿಸ್ಕೆಟ್ ಸುಕ್ಕಿ.
ಹಾಂ, ನೋಡಿ, ನನ್ನ ತಂಗಿ ಬಿಸ್ಕೆಟ್ ಅಂತೆ. ತೊಗೊಂಡಿರೋ ಬಿಸ್ಕೆಟ್ಸ್ ಅಲ್ಲದೆ ಐಡೆಂಟ್ ಸಿಕ್ ಬಿಸ್ಕೆಟ್ ಬೇರೆ. ಸಪೋರ್ಟಿಂಗ್ ಲೈಕ್ this ಅಂದರೆ ನಿಮ್ಮ ಸಪೋರ್ಟಿಂದನೇ 100 ಸಬ್ಸ್ಕ್ರೈಬರ್ಸ್ ರೀಚ್ ಮಾಡೋಕ್ಕಾಗಿದೆ. ಈ ಥರ ವೀಡಿಯೋಸ್ ಆಗಿದ್ದೀನಿ. ಏನೇನು ಮಿಸ್ಟೇಕ್ಸ್ ಇದೆ ಅಂತ ಕಮೆಂಟ್ ಮಾಡಿ. ಬಾಯ್ ಬಾಯ್.